ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂದು ಸಾವಿರದ ಮೂವತ್ತ್ನಾಲ್ಕನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಸಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ದರೆ ಇವತ್ತಿನ ಮೊದಲನೇ ಪ್ರಶ್ನೆ, ಕೂರ್ಗು ಅಥವಾ ಕೊಡಗಿನ ವಿಶಿಷ್ಟ ಭೂ ದಾಖಲೆ ವ್ಯವಸ್ಥೆಯನ್ನು ಏನೆಂದು ಕರೆಯಲಾಗುತ್ತದೆ? Coorg or Kodagu's unique land record system is known as. So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಕೂರ್ಗ್ ಅಥವಾ ಕೊಡಗುಗೆ ಸಂಬಂಧಪಟ್ಟಂತೆ ಐತಿಹಾಸಿಕವಾಗಿ ಒಂದು ಭೂ ದಾಖಲೆಗಳನ್ನು ನಮೂದು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು ಅಥವಾ ಒಂದು ಪದ್ಧತಿ ಇತ್ತು. ಸೊ ಅದು ನಮ್ಮ ನಾರ್ಮಲ್ ಲ್ಯಾಂಡ್ ರೆವಿನ್ಯೂ ಲಾಸ್ ಅಥವಾ ನಮ್ಮ ಭೂಮಿಯ ಒಂದು ಕಾನೂನುಗಳೇನಿರ್ತವೆ, ಸೊ ಅದಕ್ಕಿಂತ ತುಂಬ ಭಿನ್ನವಾಗಿದ್ದಂತಹ ಒಂದು ಪದ್ಧತಿಯಾಗಿರುತ್ತೆ. ಸೊ ಈ ಒಂದು ಪದ್ಧತಿಯನ್ನು ಏನೆಂದು ಕರೆಯುತ್ತಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಜಮ್ಮಾ ಲ್ಯಾಂಡ್ ಟೆನ್ಯೂರ್ ಸಿಸ್ಟಮ್ ಅಂತ ಕರೀತೇವೆ ಅಥವಾ ಜಮ್ಮಾ ಭೂ ಹಿಡುವಳಿ ವ್ಯವಸ್ಥೆ ಅಂತ ಕರೀತೇವೆ. ಸೊ ಇದು ಈಗ ಸುದ್ದಿಯಲ್ಲಿರಲಿಕ್ಕೆ ಕಾರಣ ಏನು ಅಂದರೆ, ಈ ಒಂದು ವ್ಯವಸ್ಥೆಯನ್ನ ತಿದ್ದುಪಡಿ ಮಾಡುವ ಮುಖಾಂತರ ಸೊ ಈಗ ಕರ್ನಾಟಕದಲ್ಲೆಲ್ಲ ಒಂದು ಸಮಾನವಾದ ಭೂ ಕಾನೂನನ್ನ ಮಾಡ್ತಕ್ಕಂಥ ತಿದ್ದುಪಡಿಯನ್ನ ರಾಜ್ಯ ಸರ್ಕಾರ ಮಾಡಿರುವ ಕಾರಣದಿಂದ ಇದು ಸುದ್ದಿಯಲ್ಲಿರ್ತಕ್ಕಂಥ ಒಂದು ವಿಷಯವಾಗಿರುತ್ತೆ. So Coorg's Jamma land tenure system amended. So ಕೂರ್ಗ್ಗೆ ಸಂಬಂಧಪಟ್ಟಂತೆ ಈ ಜಮ್ಮಾ ಭೂ ಹಿಡುವಳಿ ವ್ಯವಸ್ಥೆ ಏನಿರುತ್ತೆ, ಸೊ ಇದನ್ನ ಈಗ ತಿದ್ದುಪಡಿ ಮಾಡಲಾಗಿರುತ್ತೆ. ಸೊ ಇದು ಕೊಡಗುಗೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದ್ರೆ it is not related to entire state. ಇದು ಕೇವಲ ಕೂರ್ಗ್ ಅಥವಾ ಕೊಡಗಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲ್ಯಾಂಡ್ ರೆಕಾರ್ಡ್ ಸಿಸ್ಟಮ್ ಆಗಿರುತ್ತೆ. ಅಂದ್ರೆ ಭೂ ದಾಖಲೆಯ ಒಂದು ಪದ್ಧತಿಯಾಗಿರುತ್ತೆ ಅಥವಾ ವ್ಯವಸ್ಥೆ ಆಗಿರುತ್ತೆ. ಈ ಒಂದು ವ್ಯವಸ್ಥೆಯನ್ನ ಜಮ್ಮಾ ಲ್ಯಾಂಡ್ ಟೆನ್ಯೂರ್ ಸಿಸ್ಟಮ್ ಅಂತ ಕರೀತೇವೆ. ಸೊ ಇದನ್ನ ಈಗ ನಮ್ಮ ಕರ್ನಾಟಕ ಸರ್ಕಾರ ಅಮೆಂಡ್ಮೆಂಟ್ ಮಾಡುವ ಮುಖಾಂತರ ಅಥವಾ ತಿದ್ದುಪಡಿ ಮಾಡುವ ಮುಖಾಂತರ ಆ ಲ್ಯಾಂಡ್ ಲಾಸ್ ಅಥವಾ ಭೂಮಿಯ ಕಾನೂನುಗಳೇನಿತ್ತೋ ಅದರಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಈಗ ಸುದ್ದಿಯಾಗಿರುತ್ತೆ. ಸೊ ಯಾಕೆ ಇದು ಯೂನಿಕ್ ಆಗಿರುತ್ತೆ, ಯಾಕೆ ಈ ಒಂದು ಪದ್ಧತಿಯನ್ನ ಬದಲಾವಣೆ ಮಾಡಲಾಗಿದೆ, ಇದರಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂತ ನಾವು ನೋಡೋದಾದ್ರೆ, land was historically granted to native Kodaga families by local rulers. ಅಂದ್ರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತಗಾರರು ಏನಿರ್ತಾರೆ, ಐತಿಹಾಸಿಕವಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಕೊಡವ ಕುಟುಂಬಗಳಿಗೆ ಮಾತ್ರ ಸ್ಥಳೀಯ ಆಡಳಿತಗಾರರು ಭೂಮಿಯನ್ನ ನೀಡಿದ್ದರು. ಸೊ ಈ ಒಂದು ಪದ್ಧತಿಯನ್ನು ನಾವು ಜಮ್ಮಾ ಪದ್ಧತಿ ಅಂತ ಹೇಳ್ತೇವೆ. ಅದು ಕೇವಲ ಸ್ಥಳೀಯರಿಗೆ ವರ್ಗಾವಣೆ ಆಗ್ತಾ ಇದ್ದಂತಹ ಒಂದು ಪದ್ಧತಿ ಇದಾಗಿರುತ್ತೆ. ಸೊ ಈ ಒಂದು ಭೂಮಿಯ ಓನರ್ಶಿಪ್ ಅಥವಾ ಒಡೆತನ ಏನಿರುತ್ತೆ was hereditary passed down generations. ಅಂದರೆ ಇದು ಆ ಒಂದು ಭೂಮಿಯ ಒಂದು ಮಾಲೀಕತ್ವ ಏನಿರುತ್ತೆ, ಮೊದಲು ಅಲ್ಲಿರ್ತಕ್ಕಂಥ ಲೋಕಲ್ ರೂಲರ್ಸ್ ಯಾರಿರ್ತಾರೆ ಅವರಿಂದ ಸ್ಥಳೀಯರಿಗೆ ವರ್ಗಾವಣೆ ಮಾಡಲಾಗ್ತಾ ಇತ್ತು. ಆ ಸ್ಥಳೀಯರಿಗೆ ಯಾರಿಗೆ ಭೂಮಿಯ ಮಾಲೀಕತ್ವ ಬರುತ್ತೆ ಆ ಒಂದು ಭೂಮಿಯ ಮಾಲೀಕತ್ವ ವಂಶಾವಳಿಯಾಗಿ ತಮ್ಮ ಮುಂದಿನ ಪೀಳಿಗೆಗೆ ಅದು ಟ್ರಾನ್ಸ್ಫರ್ ಆಗ್ತಾ ಇತ್ತು. ಸೊ ಇವಾಗ ಅವರು ಮಾರಾಟ ಮಾಡಬೇಕಾಗಿದ್ರೆ ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇತ್ತು. ಸೊ ಆ ಒಂದು ಕಾರಣದಿಂದ ಈಗ ತಿದ್ದುಪಡಿಯನ್ನ ಮಾಡಿರ್ತಕ್ಕಂಥದ್ದು. Lands were recorded under customary rights, not standard revenue laws. ಅಂದ್ರೆ ಈ ಒಂದು ಭೂಮಿಯ ಒಂದು ಸ ಏನೋ ದಾಖಲೆಗಳೇನಿರುತ್ತೆ ಅದನ್ನ ಸಾಂಪ್ರದಾಯಿಕ ಹಕ್ಕುಗಳ ಅಡಿಯಲ್ಲಿ ದಾಖಲೆ ಮಾಡಲಾಗ್ತಾ ಇತ್ತು. ಆ ಜಮ್ಮಾ ಸಿಸ್ಟಮ್ ಅಂತ ನಾವೇನು ಹೇಳ್ತಾ ಇದ್ವಿ ಆ ಒಂದು ಪದ್ಧತಿಯ ಅಡಿಯಲ್ಲಿ ದಾಖಲು ಮಾಡಲಾಗ್ತಾ ಇತ್ತು. ಈಗ ನಮಗೆ ಇರ್ತಕ್ಕಂಥ ಈ ಒಂದು ಕಂದಾಯ ಕಾನೂನುಗಳೇನಿರ್ತವೆ ಸೊ ಇದರ ಅಡಿಯಲ್ಲಿ ಮಾಡದೆ ಅವರ ಸಾಂಪ್ರದಾಯಿಕ ಪದ್ಧತಿ ಏನಿತ್ತು ಆ ಒಂದು ಪದ್ಧತಿಯಲ್ಲಿ ಇದನ್ನ ದಾಖಲು ಮಾಡಲಾಗ್ತಾ ಇತ್ತು. ಸೊ ಈಗ ಇದನ್ನ ತಿದ್ದುಪಡಿ ಮಾಡುವ ಮುಖಾಂತರ ನಾರ್ಮಲೈಸ್ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಸೊ ಇದರ ಸ್ಪೆಷಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಥವಾ ವಿಶೇಷ ಗುಣಲಕ್ಷಣಗಳು ಏನು ಅಂತ ನಾವು ನೋಡೋದಾದ್ರೆ restrictions on sale and transfer. ಅಂದ್ರೆ ಆ ಒಂದು ಭೂಮಿಯನ್ನ ಅವರು ಮಾರಾಟ ಮಾಡೋದಾಗ್ಲಿ ಅಥವಾ ವರ್ಗಾವಣೆ ಮಾಡೋದಾಗ್ಲಿ ಈ ರೀತಿಯ ವ್ಯವಸ್ಥೆಗಳಿಗೆ ಸಾಕಷ್ಟು ನಿರ್ಬಂಧಗಳನ್ನ ನಾವು ಗಮನಿಸಬಹುದಾಗಿರುತ್ತೆ. Many lands treated as inam or privilege grants. ಅಂದ್ರೆ ಅಲ್ಲಿರ್ತಕ್ಕಂಥ ಅನೇಕ ಭೂಮಿಗಳನ್ನ ಇನಾಮ್ ಅಥವಾ ಸವಲತ್ತು ಪಡೆದ ಅನುದಾನಗಳೆಂದು ಪರಿಗಣನೆ ಮಾಡಿರ್ತಕ್ಕಂಥದ್ದು ಕೂಡ ಸೊ ಈ ಒಂದು ಪದ್ಧತಿಯ ಇನ್ನೊಂದು ವಿಶೇಷ ಗುಣವಾಗಿರುತ್ತೆ. And not fully aligned with Karnataka general land revenue system. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಾಮಾನ್ಯ ಭೂ ಕಂದಾಯ ವ್ಯವಸ್ಥೆ ಏನಿರುತ್ತೆ ಆ ವ್ಯವಸ್ಥೆಯೊಂದಿಗೆ ಈ ಒಂದು ಪದ್ಧತಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಹೊಂದಾಣಿಕೆಯಾಗಿಲ್ಲದ ಕಾರಣದಿಂದ ಇದನ್ನ ತಿದ್ದುಪಡಿ ಮಾಡ್ತಕ್ಕಂಥ ನಿರ್ಧಾರವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿರುತ್ತೆ. ಹಾಗಿದ್ರೆ what were the problems? So ಈ ಒಂದು ಪದ್ಧತಿಯಿಂದ ಇದ್ದಂತಹ ಸಮಸ್ಯೆಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ ಆಂಬಿಗ್ಯುಟಿ ಇನ್ ಓನರ್ಶಿಪ್ ರೆಕಾರ್ಡ್ಸ್. ಅಂದ್ರೆ ಆ ಒಂದು ಮಾಲೀಕತ್ವದ ದಾಖಲೆಗಳಲ್ಲಿ ಅಸ್ಪಷ್ಟತೆ ಅಥವಾ ದ್ವಂದ್ವತೆ ಇದ್ದಂತಹದ್ದು ಇದಕ್ಕೆ ಮೊದಲ ಏನೋ ಪ್ರಾಬ್ಲಮ್ ಆಗಿರುತ್ತೆ. ಎರಡನೇದು legal disputes over transfer and conversion. ಅಂದ್ರೆ ಆ ಥರ ವರ್ಗಾವಣೆ. ಇವಾಗ ಭೂಮಿಯನ್ನ ನಾವು ಕನ್ವರ್ಷನ್ಸ್ ಮಾಡ್ತಾ ಇರ್ತೇವೆ ಬೇರೆ ಬೇರೆ ಪರ್ಪಸ್ಗೆ, ಆ ಕನ್ವರ್ಷನ್ಸ್ ಆಗಿರ್ಬೋದು ಅಥವಾ ಅದರ ವರ್ಗಾವಣೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಾನೂನು ವಿವಾದಗಳು ಇದರಿಂದ ಬಂದಿರುತ್ತೆ. Because ಅವರು ಬೇರೆಯವರಿಗೆ ಮಾರಾಟ ಮಾಡಿರ್ತಾರೆ, ಬಟ್ ಅವರ ಜಮ್ಮಾ ಪದ್ಧತಿಯ ಪ್ರಕಾರ ಅದು ವಂಶಾವಳಿಯಿಂದನೇ ಅದು ವರ್ಗಾವಣೆ ಆಗಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ಮಾರಾಟ ಮಾಡಿರ್ತಕ್ಕಂಥ ಭೂಮಿಯಲ್ಲಿ ಅನೇಕ ಕಾನೂನು ವ್ಯಾಜ್ಯಗಳು ಪ್ರಾರಂಭವಾಗಿರ್ತಕ್ಕಂಥದ್ದು ಕೂಡ ಸೊ ಇದರಿಂದ ಬಂದಿರತಕ್ಕಂಥ ಇನ್ನೊಂದು ಸಮಸ್ಯೆ ಆಗಿರುತ್ತೆ. And difficulty integrating with modern land registration and reforms. ಅಂದರೆ ಇತ್ತೀಚೆಗೆ ನಾವು ಸಾಕಷ್ಟು ಈ ಭೂ ಏನೋ ಸುಧಾರಣೆಗಳನ್ನು ನಾವು ಮಾಡ್ಕೊಂಡಿರ್ತೇವೆ. ಈ ಎಲ್ಲ ಸುಧಾರಣೆಗಳೊಂದಿಗೆ ಇದನ್ನ ಹೊಂದಿಕೆ ಮಾಡಿಸ್ತಕ್ಕಂಥದ್ದು ಕಷ್ಟವಾಗಿರುತ್ತೆ. Because ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರತ್ಯೇಕ ಕಾನೂನನ್ನು ಹೊಂದಿರುವಾಗ ಸೊ ನಮ್ಮ ನಾರ್ಮಲ್ ಲಾಸ್ ಏನಿರುತ್ತೆ ಅದರ ಜೊತೆಗೆ ಹೊಂದಿಕೆ ಮಾಡ್ತಕ್ಕಂಥದ್ದು ಕಷ್ಟವಾಗಿರ್ತಕ್ಕಂಥದ್ದು ಕೂಡ ಇನ್ನೊಂದು ರೀಸನ್ ಆಗಿ ನಾವು ನೋಡ್ಬೋದಾಗಿರುತ್ತೆ. ಈಗ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಬದಲಾವಣೆ, what is the response of government ಅಂತ ನಾವು ನೋಡೋದಾದ್ರೆ, ಸೊ ಈ ಒಂದು ಕಾನೂನನ್ನ ತಿದ್ದುಪಡಿ ಮಾಡಲಾಗಿರುತ್ತೆ. So objective of this amendment, ಈ ಒಂದು ತಿದ್ದುಪಡಿಯ ಉದ್ದೇಶ ಏನು ಅಂದ್ರೆ regularise land records and clarify ownership, ಭೂ ದಾಖಲೆಗಳನ್ನ ಸಕ್ರಮಗೊಳಿಸ್ತಕ್ಕಂಥದ್ದು, ಮಾಲೀಕತ್ವವನ್ನ ಸ್ಪಷ್ಟಪಡಿಸ್ತಕ್ಕಂಥದ್ದು. ಸೊ that ಮುಂದೆ ಈ ಒಂದು ವ್ಯಾಜ್ಯಗಳೇನಿರುತ್ತೆ ಅದನ್ನ ಬಗೆಹರಿಸಿ ಒಂದು ಸ್ಪಷ್ಟತೆಯನ್ನ ನೀಡುವ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಸರ್ಕಾರ ಇದಕ್ಕೆ ಈಗ ತಿದ್ದುಪಡಿಯನ್ನ ಮಾಡಲಾಗಿರುತ್ತೆ. So brought Jamma lands under a uniform legal framework, ಅಂದ್ರೆ ಒಂದು ಜಮ್ಮಾ ಜಮೀನುಗಳೇನಿತ್ತು ಅದನ್ನ ಏಕರೂಪದ ಕಾನೂನು ಚೌಕಟ್ಟು. ಏಕರೂಪ ಅಂದ್ರೆ ಇವಾಗ ಥ್ರೂಔಟ್ the state ಯಾವ ರೀತಿಯ ಭೂ ಕಾನೂನುಗಳಿರುತ್ತೆ ಆ ಒಂದು ಕಾನೂನುಗಳ ಅಡಿಯಲ್ಲಿ ತರ್ತಕ್ಕಂಥ ಒಂದು ತಿದ್ದುಪಡಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಈಗ ಮಾಡಿರುತ್ತೆ. So with this let's get into question number two. ವಿಶ್ವದ ಅತ್ಯಂತ ಹಳೆಯ ನದಿ ಯಾವುದು? The world's oldest river is. So ಈ ಒಂದು ನದಿಯನ್ನು ನಾವು ಫಿಂಕೆ ನದಿ ಅಥವಾ ಫಿಂಕೆ ರಿವರ್ ಅಂತ ಹೇಳ್ತೇವೆ. ಸೊ ಏನಿದು ಫಿಂಕೆ ರಿವರ್, ಇದರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋಣ. So where is world's oldest river, older than dinosaurs? ಅಂದ್ರೆ ಈ ಒಂದು ನದಿ ಎಲ್ಲಿದೆ? ಇದು ಡೈನೋಸರ್ಗಳಿಗಿಂತ ಪುರಾತನವಾಗಿರ್ತಕ್ಕಂಥ ನದಿಯಾಗಿರುತ್ತೆ. ಸೊ ಇದು ವಿಶ್ವದ ಅತ್ಯಂತ ಹಳೆಯ ನದಿ ಇರುತ್ತೆ. ಸೊ ಇದು ಎಲ್ಲಿದೆ ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದರ ನೇಮ್ ನಾವು ಫಿಂಕೆ ರಿವರ್ ಅಂತ ಕರಿತೇವೆ. ಇದರ ಲೊಕೇಶನ್ ಅಥವಾ ಇರ್ತಕ್ಕಂಥ ಸ್ಥಳ Central Australia, Finke Gorge National Park ಅಂತ ಹೇಳ್ತೇವೆ. ಅಂದ್ರೆ ಅಲ್ಲಿರ್ತಕ್ಕಂಥ ಒಂದು ರಾಷ್ಟ್ರೀಯ ಉದ್ಯಾನವನದ ಭಾಗವಾಗಿ ನಾವು ಈ ಒಂದು ಫಿಂಕೆ ನದಿಯನ್ನ ಕೇಂದ್ರೀಯ ಆಸ್ಟ್ರೇಲಿಯಾ ಅಥವಾ ಸೆಂಟ್ರಲ್ ಆಸ್ಟ್ರೇಲಿಯಾದಲ್ಲಿ ನಾವು ಇದನ್ನ ಕಾಣ್ಬೋದಾಗಿರುತ್ತೆ. ಸೊ ಇದರ ಏಜ್ ಎಷ್ಟಾಗಿದೆ ಅಂದ್ರೆ approximately three fifty to four hundred million years old, ಸರಿ ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ದಶಲಕ್ಷದಷ್ಟು ಅದು ಹಳೆಯದಾಗಿರ್ತಕ್ಕಂಥ, ದಶಲಕ್ಷ ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಒಂದು ನದಿಯಾಗಿರುತ್ತೆ. ಸೊ ಇದು ಡೈನೋಸಾರ್ಗಳಿಗಿಂತ ಮುಂಚೆ ಉಗಮವಾಗಿರ್ತಕ್ಕಂಥ ಒಂದು ನದಿಯಾಗಿರುತ್ತೆ. ಸೊ ಅದಕ್ಕೆ ಇದನ್ನು ನಾವು ವರ್ಲ್ಡ್ಸ್ ಓಲ್ಡೆಸ್ಟ್ ರಿವರ್ ಅಂತ ಕರೀತಕ್ಕಂಥದ್ದು. ಸೊ ಇದರ ಜಿಯೋಲಾಜಿಕಲ್ ಸಿಗ್ನಿಫಿಕೆನ್ಸ್ ಏನು, ಭೂವೈಜ್ಞಾನಿಕ ಮಹತ್ವ ಏನು ಅಂತ ನಾವು ನೋಡೋದಾದ್ರೆ, flowed before surrounding mountain ranges formed, ಅಂದ್ರೆ ಸುತ್ತಮುತ್ತಲಿನ ಬೆಟ್ಟ ಪ್ರದೇಶಗಳು ಕಾಣಿಸಿಕೊಳ್ಳುವುದಕ್ಕಿಂತ ಮುಂಚೆ ಇದು ರೂಪುಗೊಂಡಿರ್ತಕ್ಕಂಥ ಒಂದು ನದಿಯಾಗಿರುತ್ತೆ. ಸಾಮಾನ್ಯವಾಗಿ ನಾವು ಮಾತಾಡೋದಾದ್ರೆ ಫಸ್ಟ್ ಲ್ಯಾಂಡ್ ಫಾರ್ಮ್ಸ್ ಫಾರ್ಮೇಷನ್ ಆದ ನಂತರ ಆ ಒಂದು ನದಿಗಳು ಹರಿತಕ್ಕಂಥದ್ದು ಒಂದು ನಾರ್ಮಲ್ ಪ್ಯಾಟರ್ನ್ ಆಗಿರುತ್ತೆ. ಬಟ್ ಆ ಒಂದು ಲ್ಯಾಂಡ್ ಫಾರ್ಮ್ಸ್ ಫಾರ್ಮೇಷನ್ ಆಗೋದಕ್ಕಿಂತ ಮುಂಚೆ ಈ ಒಂದು ನದಿ ಅದಕ್ಕಿಂತ ಮುಂಚೆ ಇದು ಹರಿತಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಹಾಗಿದ್ರೆ ಈ ಒಂದು ನದಿಯ ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಭೌತಿಕ ಗುಣಲಕ್ಷಣಗಳೇನು ಅಂತ ನಾವು ನೋಡೋದಾದ್ರೆ, mostly dry river bed today, ಅಂದ್ರೆ ಇಂದು ಅದು ಸಂಪೂರ್ಣವಾಗಿ ಅದು ಏನೋ ಒಣಗಿ ಹೋಗಿರ್ತಕ್ಕಂಥ ಅಥವಾ ಶುಷ್ಕವಾಗಿರ್ತಕ್ಕಂಥ ನದಿ ತಳವನ್ನ ಹೊಂದಿರತಕ್ಕಂಥ ಒಂದು ನದಿ ಇದಾಗಿರುತ್ತೆ. Flows only after heavy rainfall, ಅಂದ್ರೆ ಯಾವಾಗ ಭಾರಿ ಮಳೆ ಪಡೆಯುತ್ತೆ ಅವಾಗ ಮಾತ್ರ ಹರಿತಕ್ಕಂಥ ಒಂದು ನದಿ ಆಗಿರುತ್ತೆ. So deep gorges and ancient rock formations, ಅಂದ್ರೆ ಆಳವಾದ ಕಂದರಗಳು ಮತ್ತೆ ಪ್ರಾಚೀನ ಬಂಡೆಗಳು ಇದರಿಂದ ರಚನೆ ಆಗಿರ್ತಕ್ಕಂಥದ್ದು ಕೂಡ ಇದರ ಇನ್ನೊಂದು ವೈಶಿಷ್ಟ್ಯವಾಗಿರುತ್ತೆ. ಹಾಗಿದ್ರೆ ಈ ಒಂದು ನದಿಯ ಬಗ್ಗೆ ನಾವು ಯಾಕೆ ಡಿಸ್ಕಸ್ ಮಾಡ್ತಾ ಇದೀವಿ ಅಂದ್ರೆ ಇದಕ್ಕೊಂದು ಸೈಂಟಿಫಿಕ್ ಇಂಪಾರ್ಟೆನ್ಸ್ ಅಥವಾ ವೈಜ್ಞಾನಿಕ ಪ್ರಾಮುಖ್ಯತೆ ಇರುತ್ತೆ. ಆ ಒಂದು ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ evidence of earth's early landscape, ಅಂದ್ರೆ ಭೂಮಿ ಆರಂಭಿಕ ಸಮಯದಲ್ಲಿ, because I am talking even before the presence of dinosaurs, ಡೈನೋಸಾರ್ಗಳಿಗಿಂತ ಹಿಂದಿನ ಒಂದು ಭೂ ವ್ಯವಸ್ಥೆಯನ್ನು ನಾನು ಡಿಸ್ಕಸ್ ಮಾಡ್ತಾ ಇದ್ದೇನೆ. ಸೊ ಈ ನಿಟ್ಟಿನಲ್ಲಿ ಭೂಮಿಯ ಆರಂಭಿಕ ಭೂದೃಶ್ಯ ಹೇಗಿತ್ತು ಅದರ ಪುರಾವೆಗಳ ಬಗ್ಗೆ ತಿಳಿಸಿಕೊಡ್ತಕ್ಕಂಥ ಒಂದು ನದಿ ಇದಾಗಿರುತ್ತೆ. Example of an antecedent river. So antecedent river ಅಂದ್ರೆ ಈ ಪೂರ್ವಗಾಮಿ ನದಿ ಅಂತ ಹೇಳ್ತೇವೆ. ಸೊ ಇದಕ್ಕೆ ಈ ಫಿಂಕೆ ರಿವರ್ ಅನ್ನ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬೋದಾಗಿರುತ್ತೆ. ಪೂರ್ವಗಾಮಿ ನದಿ ಅಂದ್ರೆ ಆ ಬೆಟ್ಟಗಳು ಲ್ಯಾಂಡ್ ಫಾರ್ಮ್ಸ್ ಫಾರ್ಮೇಶನ್ ಆಗೋದಕ್ಕಿಂತ ಮುಂಚೆ ರಚನೆ ಆಗಿರ್ತಕ್ಕಂಥ ಒಂದು ನದಿಯನ್ನ ನಾವು ಆಂಟಿಸಿಡೆಂಟ್ ರಿವರ್ ಅಂತ ಹೇಳ್ತಕ್ಕಂಥದ್ದು. ಹೆಲ್ಪ್ ಸ್ಟಡಿ ಕಾಂಟಿನೆಂಟಲ್ ಎವಲ್ಯೂಷನ್, ಅಂದ್ರೆ ನಮ್ಮ ಖಂಡಂತ ಖಂಡಾಂತರ ವಿಕಸನ ಹೇಗಾಯಿತು ಅದನ್ನ ಅಧ್ಯಯನ ಮಾಡಲಿಕ್ಕೆ ಸೊ ಈ ಒಂದು ನದಿ ನಮಗೆ ಉತ್ತಮ ಉದಾಹರಣೆ ಆಗಿರುತ್ತೆ. ಹಾಗಿದ್ರೆ what is the exact definition of antecedent river ಅಂದ್ರೆ ಏನು, ಪೂರ್ವಗಾಮಿ ನದಿ ಅಂದ್ರೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, so it is a river that established its course before significant geographical uplift. ಅಂದ್ರೆ ನಮ್ಮ ಭೂಮಿಯ ಒಂದು ಅಪ್ಲಿಫ್ಟ್ ಅಥವಾ ಉನ್ನತಿ ಆಗುವುದಕ್ಕಿಂತ ಮುಂಚೆ ತನ್ನ ಪಥವನ್ನ ಸೃಷ್ಟಿಸಿಕೊಂಡಿದ್ದಂತಹ ನದಿಯನ್ನ ನಾವು ಪೂರ್ವಗಾಮಿ ನದಿ ಅಂತ ಹೇಳ್ತೇವೆ. So maintains that course by eroding downwards faster than the land rises, cutting deep gorges and valleys. ಅಂದ್ರೆ ಅದು ತನ್ನ ಪಥವನ್ನ ಬದಲಾಯಿಸಿಕೊಳ್ಳದೆ ಭೂಮಿ ಏರುವುದಕ್ಕಿಂತ ಹೆಚ್ಚಿನ ವೇಗವಾಗಿ ಅದು ತನ್ನ ಕೋರ್ಸನ್ನ ನಿರ್ಮಾಣ ಮಾಡುವ ಕೊಳ್ಳುವ ಮುಖಾಂತರ ಅದು ಕಮರಿಗಳನ್ನ ಅಥವಾ ಕಣಿವೆಗಳನ್ನ ಕತ್ತರಿಸುವ ಮುಖಾಂತರ ಅದು ಮಾರ್ಗವನ್ನ, ತನ್ನದೇ ಆದ ಒಂದು ಮಾರ್ಗವನ್ನ ಅದು ಸೃಷ್ಟಿ ಮಾಡ್ಕೊಂಡಿರುತ್ತೆ. ಸೊ ಈ ರೀತಿಯ ನದಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಪೂರ್ವಗಾಮಿ ನದಿ ಅಂತ ಹೇಳ್ತೇವೆ. ಸೊ ಪೂರ್ವಗಾಮಿ ನದಿಗಳಿಗೆ ಇನ್ನೂ ಹಲವಾರು ಉದಾಹರಣೆಗಳನ್ನ ಕೊಡೋದಾದ್ರೆ ಇಂಡಸ್ ರಿವರ್ ಅಂದ್ರೆ ಸಿಂಧು ನದಿ, ಬ್ರಹ್ಮಪುತ್ರ ಮತ್ತೆ ಸಟ್ಲೆಜ್ ಇವೆಲ್ಲ ಕೂಡ ಈ ಒಂದು ಪೂರ್ವಗಾಮಿ ನದಿಗಳಿಗೆ ಉದಾಹರಣೆಯಾಗಿ ನಾವು ನೋಡ್ಬೋದಾಗಿರುತ್ತೆ. So with this let's get into question number three. ಇತ್ತೀಚೆಗೆ ವಿಜಿಲೆನ್ಸ್ ಆಯುಕ್ತರಾಗಿ ಯಾರನ್ನು ನೇಮಿಸಲಾಗಿದೆ? Who has been appointed as vigilance commissioner recently? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರವೀಣ್ ವಶಿಷ್ಠ ರವರನ್ನ ವಿಜಿಲೆನ್ಸ್ ಕಮಿಷನರ್ ಆಗಿ ಆಯ್ಕೆ ಮಾಡಲಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ಈ ವಿಜಿಲೆನ್ಸ್ ಕಮಿಷನರ್ ಮತ್ತೆ ವಿಜಿಲೆನ್ಸ್ ಏನೋ ಇದರ ಬಗ್ಗೆ ಈ ಒಂದು ಇಲಾಖೆ ಏನಿರುತ್ತೆ, ಸೊ ಇದರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನ ಡಿಸ್ಕಸ್ ಮಾಡೋಣ.
So Praveen Vashishtha appointed as vigilance commissioner, ಅಂದ್ರೆ ವಿಚಕ್ಷಣಾ ಆಯುಕ್ತರಾಗಿ ಪ್ರವೀಣ್ ವಶಿಷ್ಠ ಅವರನ್ನ ನೇಮಕ ಮಾಡಲಾಗಿರುತ್ತೆ. So member of Central Vigilance Commission ಅಂದ್ರೆ ಇವರು ಕೇಂದ್ರ ಜಾಗೃತ ಆಯೋಗದ ಸದಸ್ಯರಾಗಿರ್ತಾರೆ. ಹಾಗಿದ್ರೆ ಏನಿದು ಸಂಸ್ಥೆ, ಈ ಸಂಸ್ಥೆಯ ಒಂದು ಆಬ್ಜೆಕ್ಟಿವ್ಸ್ ಏನು ಎಲ್ಲವನ್ನ ನಾವಿಲ್ಲಿ ಚರ್ಚೆ ಮಾ ಚರ್ಚೆ ಮಾಡೋದಾದ್ರೆ ಈ ಸಂಸ್ಥೆಯನ್ನ ನಾವು ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಕರಿತೇವೆ, ಕೇಂದ್ರ ಜಾಗೃತ ಆಯೋಗ ಅಂತ ಇದಕ್ಕೆ ಕರೀತಕ್ಕಂಥದ್ದು. Apex integrity institution of India, Bharat ದೇಶದ ಅಪೆಕ್ಸ್ ಅಂದ್ರೆ ಅತ್ಯುನ್ನತ ಇಂಟಿಗ್ರಿಟಿ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತೇವೆ. ಏನಕ್ಕೆ ಇದನ್ನ ಇಂಟಿಗ್ರಿಟಿ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತೇವೆ? ಇದರ ಆಬ್ಜೆಕ್ಟಿವ್ಸ್ ಅನ್ನ ನಾವು ರೆಫರ್ ಮಾಡಿದಾಗ ಗೊತ್ತಾಗುತ್ತೆ. ಸೊ ಅದರ ಆಬ್ಜೆಕ್ಟಿವ್ಸ್ ಏನು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಹಾಗಿದ್ರೆ what is the role of vigilance commissioner ಅಂದ್ರೆ ಈಗ ಜಾಗೃತ ಆಯುಕ್ತರಾಗಿ ಇವ್ರು ಯಾರು ಆಯ್ಕೆ ಆಗಿದ್ದಾರೆ, ಇವರ ಪಾತ್ರವೇನು ಅಂತ ನಾವಿಲ್ಲಿ ನೋಡೋದಾದ್ರೆ ಅಸಿಸ್ಟ್ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರ್ಸ್ ಅಂದ್ರೆ ಕೇಂದ್ರ ವಿಚಕ್ಷಣಾ ಆಯೋಗರಿಗೆ ಅಥವಾ ಜಾಗೃತ ಆಯುಕ್ತರಿಗೆ ಇವರು ನೆರವನ್ನ ನೀಡ್ತಕ್ಕಂಥದ್ದು. ಓವರ್ಸೀಸ್ ವಿಜಿಲೆನ್ಸ್ ಅಡ್ಮಿನಿಸ್ಟ್ರೇಷನ್, ಜಾಗೃತ ಆಡಳಿತದ ಮೇಲ್ವಿಚಾರಣೆಯನ್ನ ಮಾಡ್ತಕ್ಕಂಥದ್ದು. Addresses corruption in central government bodies ಅಂದ್ರೆ ಕೇಂದ್ರ ಸರ್ಕಾರಿ ಸಂಸ್ಥೆಗಳಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರವನ್ನ ವಿಲೇವಾರಿ ಮಾಡ್ತಕ್ಕಂಥದ್ದು ಇವರ ಕೊಟ್ಟಿರ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. And advising government on vigilance matters ಅಂದ್ರೆ ಜಾಗೃತ ವಿಚಾರದಲ್ಲಿ ಸರ್ಕಾರಕ್ಕೆ ಅವರು ಸಲಹೆಗಳನ್ನ ನೀಡ್ತಕ್ಕಂಥದ್ದು. Oversight of C B I vigilance cases ಅಂದ್ರೆ ಸಿ ಬಿ ಐ ಜಾಗೃತಿ ಪ್ರಕರಣಗಳನ್ನ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು, ಅಂದ್ರೆ ಸಿ ಬಿ ಐಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಪ್ರಕರಣಗಳೇನಿರ್ತವೆ ಸೊ ಅದನ್ನು ಕೂಡ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು ಇವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಆಗಿರುತ್ತೆ. ಈಗ ಸೊ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಥವಾ ಕೇಂದ್ರ ಜಾಗೃತಿ ಆಯೋಗದ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ ಸೊ ಇದೊಂದು ಇನ್ಸ್ಟಿಟ್ಯೂಷನ್ ಅಥವಾ ಒಂದು ಸಂಸ್ಥೆ ಆಗಿರುತ್ತೆ. ಇದನ್ನ apex vigilance body of India ಅಂತ ಹೇಳ್ತೇವೆ. ಅಂದ್ರೆ ಭಾರತ ದೇಶದ ಸರ್ವೋಚ್ಚ ಜಾಗೃತ ಸಂಸ್ಥೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದೊಂದು ಸ್ಟ್ಯಾಟ್ಯುಟರಿ ಬಾಡಿ ಅಥವಾ ಶಾಸನಬದ್ಧ ಸಂಸ್ಥೆಯಾಗಿ ಇದನ್ನ ರಚನೆ ಮಾಡಲಾಗಿರುತ್ತೆ. ಸೊ ಇದನ್ನ Central Vigilance Commission Act two thousand three ಅಂದ್ರೆ ಎರಡು ಸಾವಿರದ ಮೂರರ ಕೇಂದ್ರ ಜಾಗೃತ ಆಯೋಗ ಕಾಯ್ದೆ ಇದರ ಅಡಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಆಯೋಗವಾಗಿರುತ್ತೆ. ಸೊ ಇದರ ಆರಿಜಿನ್ ಅಥವಾ ನಾವು ಮೂಲವನ್ನ ನಾವು ನೋಡೋದಾದ್ರೆ so it was created following recommendations of a committee. ಆ ಕಮಿಟಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಸಂತಾನಂ ಕಮಿಟಿ ಅಂತ ಕರಿತೇವೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಭ್ರಷ್ಟಾಚಾರವನ್ನ ಕಡಿಮೆ ಮಾಡಲಿಕ್ಕೆ ಸಂತಾನಂ ಸಮಿತಿ ಸೂಚಿಸಿರ್ತಕ್ಕಂಥ ಒಂದು ಶಿಫಾರಸ್ಸಿನ ಆಧಾರದ ಮೇಲೆ ಸೊ ಈ ಒಂದು ಕಮಿಷನ್ ಅನ್ನ ಏನೋ ಸ್ಥಾಪನೆ ಮಾಡಲಾಗಿರುತ್ತೆ ಅಥವಾ ನೇಮಕ ಮಾಡಲಾಗಿರುತ್ತೆ. So recommendations made in nineteen sixty four ಅಂದ್ರೆ ಈ ಒಂದು ಶಿಫಾರಸುಗಳನ್ನ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ನೀಡಲಾಗಿರುತ್ತೆ. ಬಟ್ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥದ್ದು ಅಂದ್ರೆ ಇದು ಏನೋ ಸ್ಥಾಪನೆ ಆಗಿರ್ತಕ್ಕಂಥದ್ದು ನೈನ್ಟೀನ್ ಸಿಕ್ಸ್ಟಿ ಫೋರ್ನಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಸೊ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಅಂತ ಹೇಳ್ತೇವೆ. ಗ್ರಾಂಟೆಡ್ ಸ್ಟ್ಯಾಟ್ಯುಟರಿ ಸ್ಟೇಟಸ್ ಲೇಟರ್ ಅಂದರೆ ತದನಂತರ ಸ್ಥಾಪನೆ ಆದ ನಂತರ ಇದಕ್ಕೆ ಶಾಸನಬದ್ಧ ಸ್ಥಾನಮಾನವನ್ನು ನೀಡಲಾಗಿರುತ್ತೆ. ಹಾಗಿದ್ರೆ ಇದರೊಳಗಡೆ ಇರ್ತಕ್ಕಂಥವ್ರು ಯಾರು, ಇದರ ಕಾಂಪೋಸಿಷನ್ ಏನು ಅಥವಾ ಸಂಯೋಜನೆ ಏನು ಅಂತ ನಾವು ನೋಡೋದಾದ್ರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರ್ ಇವರನ್ನ ನಾವು ಚೇರ್ಪರ್ಸನ್ ಅಂತ ಹೇಳ್ತೇವೆ. ಅಂದ್ರೆ ಇದರ ಅಧ್ಯಕ್ಷರನ್ನಾಗಿ ಕೇಂದ್ರ ಜಾಗೃತ ಆಯುಕ್ತರನ್ನ ನೇಮಕ ಮಾಡಲಾಗುತ್ತೆ. ಸೊ ಅವರ ಅಡಿಯಲ್ಲಿ ವಿಜಿಲೆನ್ಸ್ ಕಮಿಷನರ್ಸ್ ಇರ್ತಾರೆ, ಅಂದ್ರೆ ಜಾಗೃತ ಆಯುಕ್ತರು ಇರ್ತಾರೆ. ಸೊ ಅವರನ್ನ ನಾವು ಮೆಂಬರ್ಸ್ ಅಥವಾ ಸದಸ್ಯರು ಅಂತ ಕೂಡ ನಾವು ಹೇಳ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಇವರನ್ನ ನೇಮಕ ಮಾಡ್ತಕ್ಕಂಥವ್ರು ಯಾರು ಅಥವಾ ಅಪಾಯಿಂಟ್ಮೆಂಟ್ ಅಪಾಯಿಂಟ್ ಮಾಡ್ತಕ್ಕಂಥವ್ರು ಯಾರು ಅಂತ ನಾವು ನೋಡೋದಾದ್ರೆ appointed by the President of India, Bharat ದೇಶದ ರಾಷ್ಟ್ರಪತಿಗಳಿಂದ ಇವರನ್ನ ನೇಮಕ ಮಾಡ್ಕೊಳ್ತಕ್ಕಂಥದ್ದು. Based on recommendations of selection committee, ಅಂದ್ರೆ ಒಂದು ಆಯ್ಕೆ ಸಮಿತಿ ಇರುತ್ತೆ. ಆ ಸಮಿತಿ ಕೊಟ್ಟಿರ್ತಕ್ಕಂಥ ಶಿಫಾರಸುಗಳ ಆಧಾರದ ಮೇಲೆ ನಮ್ಮ ರಾಷ್ಟ್ರಪತಿಗಳು ಇವರನ್ನ ಆಯ್ಕೆ ಮಾಡ್ತಕ್ಕಂಥದ್ದು. ಹಾಗಿದ್ರೆ ಇವರ ಅಧಿಕಾರ ಅವಧಿ ಎಷ್ಟು? ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಕಮಿಷನರ್ ಅವರ ಅಧಿಕಾರ ಅವಧಿ ಎಷ್ಟು ಅಂದ್ರೆ ಅವ್ರಿಗೆ ಒಂದು ಫಿಕ್ಸ್ಡ್ ಟೆನ್ಯೂರ್ ಇರುತ್ತೆ, ಅಂದ್ರೆ ನಿಗದಿತ ಅವಧಿಯನ್ನ ಅವರಿಗೆ ನೀಡಲಾಗಿರುತ್ತೆ. Not eligible for re appointment, ಅಂದ್ರೆ ಒಂದ್ಸತಿ ಇವರು ವಿಜಿಲೆನ್ಸ್ ಕಮಿಷನರ್ ಆಗಿ ಆಯ್ಕೆ ಆದ ನಂತರ ಅದೇ ಪೋಸ್ಟ್ಗೆ ಮತ್ತೆ ಅವರನ್ನ ಆಯ್ಕೆ ಮಾಡೋದಿಲ್ಲ. And post tenure government employment restricted, ಅಂದ್ರೆ ಅಧಿಕಾರ ಅವಧಿಯ ನಂತರ ಬೇರೆ ಸರ್ಕಾರಿ ಉದ್ಯೋಗವನ್ನ ನಿರ್ಬಂಧಿತವಾಗಿರ್ತಕ್ಕಂಥದ್ದನ್ನ ಕೂಡ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಇನ್ನು ಇವರ ಜುರಿಸ್ಡಿಕ್ಷನ್ ಏನು, ನ್ಯಾಯ ವ್ಯಾಪ್ತಿ ಅಥವಾ ಯಾರ್ಯಾರ ಮೇಲೆ ಇವರು ತಮ್ಮ ಒಂದು ಅಥಾರಿಟಿಯನ್ನ ಹೊಂದಿರುತ್ತಾರೆ ಅಥವಾ ತಮ್ಮ ರೆಸ್ಪಾನ್ಸಿಬಿಲಿಟಿಯನ್ನ ಎಲ್ಲಿ ಅವರು ಎಕ್ಸರ್ಸೈಸ್ ಮಾಡ್ಬೋದು ಅಂತ ನಾವು ನೋಡೋದಾದ್ರೆ ಸೆಂಟ್ರಲ್ ಗವರ್ನಮೆಂಟ್ ಮಿನಿಸ್ಟ್ರೀಸ್ ಅಂದ್ರೆ ಕೇಂದ್ರ ಸರ್ಕಾರದ ಸಚಿವಾಲಯಗಳು ಅವರ ವ್ಯಾಪ್ತಿಗೆ ಬರುತ್ತೆ. ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂದ್ರೆ ಸಾರ್ವಜನಿಕ ವಲಯದ ಉದ್ಯಮಗಳು ಕೂಡ ಅವರ ಅಂಡರಲ್ಲಿ ಬರುತ್ತೆ. ಸೆಂಟ್ರಲ್ ಗವರ್ಮೆಂಟ್ ಆರ್ಗನೈಸೇಷನ್ಸ್ ಅಥವಾ ಕೇಂದ್ರ ಸರ್ಕಾರಿ ಸಂಸ್ಥೆಗಳು ಕೂಡ ಇವರ ವಿಜಿಲೆನ್ಸ್ನ ಅಡಿಯಲ್ಲಿ ಬರ್ತಕ್ಕಂಥ ಸಂಸ್ಥೆಗಳಾಗಿರುತ್ತೆ. ಇನ್ನು ಫಂಕ್ಷನ್ಸ್ ಅಥವಾ ಕಾರ್ಯಗಳನ್ನ ನಾವು ನೋಡೋದಾದ್ರೆ ಸೂಪರ್ವಿಷನ್ ಆಫ್ ವಿಜಿಲೆನ್ಸ್ ಅಡ್ಮಿನಿಸ್ಟ್ರೇಷನ್, ಜಾಗೃತ ಆಡಳಿತದ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು. ಮಾನಿಟರಿಂಗ್ ಕರಪ್ಷನ್ ಕೇಸಸ್, ಭ್ರಷ್ಟಾಚಾರ ಪ್ರಕರಣಗಳನ್ನ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು ಇವರ ಜವಾಬ್ದಾರಿಯಾಗಿರುತ್ತೆ. ಓವರ್ ಸೈಟ್ ಆಫ್ ಇನ್ವೆಸ್ಟಿಗೇಷನ್, ತನಿಖೆಗಳನ್ನ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು. Advising government on vigilance matters ಅಂದ್ರೆ ಜಾಗೃತ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ಶಿಫಾರಸುಗಳನ್ನ ಮಾಡ್ತಕ್ಕಂಥದ್ದು ಇವರ ಜವಾಬ್ದಾರಿಗಳಾಗಿರುತ್ತೆ. ಹಾಗಿದ್ರೆ ಇವರ ಲಿಮಿಟೇಷನ್ಸ್ ಏನು ಅಥವಾ ಮಿತಿಗಳು ಏನು ಅಂತ ನಾವು ನೋಡೋದಾದ್ರೆ so they are only advisory body, ಕೇವಲ ಅವರು ಸಲಹಾ ಸ್ವಭಾವವನ್ನ ಮಾತ್ರ ಹೊಂದಿರತಕ್ಕಂಥದ್ದು. Can not register cases directly, ನೇರವಾಗಿ ಪ್ರಕರಣಗಳನ್ನ ಅವರು ನೋಂದಾಯಿಸಲು ಅವರಿಗೆ ಅಧಿಕಾರವನ್ನ ಕೊಟ್ಟಿರೋದಿಲ್ಲ. ಕೆನಾಟ್ ಇಂಪೋಸ್ ಪೆನಾಲ್ಟೀಸ್ ಅಂದ್ರೆ ದಂಡವನ್ನ ವಿಧಿಸಲಿಕ್ಕೂ ಕೂಡ ಅವರಿಗೆ ಅಧಿಕಾರವನ್ನ ಕೊಟ್ಟಿರೋದಿಲ್ಲ. ಸೊ ಇದು ಇವರಿಗೆ ಇರ್ತಕ್ಕಂಥ ಒಂದು ಲಿಮಿಟೇಷನ್ಸ್ ಆಗಿ ನಾವು ನೋಡ್ಬೋದಾಗಿರುತ್ತೆ. So Lokpal of India observes foundation day. So ಅದರ ಸಂಸ್ಥಾಪನಾ ದಿನವನ್ನ, ಯಾವುದರ ಸಂಸ್ಥಾಪನಾ ದಿನ? ಭಾರತ ದೇಶದ ಲೋಕಪಾಲ ಸಂಸ್ಥಾಪನಾ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಲೋಕಪಾಲ್ ಅಂದ್ರೆ ಏನು, ಇದನ್ನ ನಾವು ಇಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಫಸ್ಟು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಇಂದ ಸ್ಟಾರ್ಟ್ ಮಾಡೋಣ. ಐತಿಹಾಸಿಕವಾಗಿ ಪ್ರಪಂಚದಲ್ಲಿ ಈ ಲೋಕ್ಪಾಲ್ ಸಿಸ್ಟಮ್ ಅನ್ನೋದು ಎಲ್ಲಿ ಪ್ರಾರಂಭವಾಯಿತು ಅಂತ ನಾವು ನೋಡೋದಾದ್ರೆ ಏಯ್ಟೀನ್ not nine, ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಸ್ವೀಡನ್ ಅಲ್ಲಿ ಇದು ಪ್ರಥಮ ಬಾರಿಗೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾವು ಓಂಬುಡ್ಸ್ಮನ್ ಅಂತ ಕರಿತೇವೆ. ಓಂಬುಡ್ಸ್ಮನ್ ಅಂದ್ರೆ ಇವಾಗ ನನಗೇನೋ ಕಂಪ್ಲೇಂಟ್ ಇರುತ್ತೆ ಸರ್ಕಾರಿ ಅಧಿಕಾರದ ಮೇಲೆ, ನನಗೆ ಭ್ರಷ್ಟಾಚಾರದ ಆರೋಪವನ್ನು ನಾನು ಮಾಡ್ತಾ ಇದ್ದೇನೆ, ಆ ಆರೋಪವನ್ನು ಸ್ವೀಕರಿಸಿ ಅದನ್ನ ತನಿಖೆ ಮಾಡ್ತಕ್ಕಂಥದ್ದು ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಸೊ ಇದನ್ನೇ ನಾವು ಓಂಬುಡ್ಸ್ಮನ್ ಅಂತ ಹೇಳ್ತೇವೆ. ಓಂಬುಡ್ಸ್ಮನ್ ಅಂದ್ರೆ we give the report, ಅಂದ್ರೆ ನಾವು ಅವರ ಮೇಲೆ ಒಂದು ಮೊಕದ್ದಮೆಯನ್ನ ಹೇರ್ತಕ್ಕಂಥದ್ದು, ತದನಂತರ ಅದನ್ನ ಅವರು ತನಿಖೆ ಮಾಡ್ತಕ್ಕಂಥ ಒಂದು ಮೆಥಡ್ ಅನ್ನು ನಾವು ಓಂಬುಡ್ಸ್ಮನ್ ಅಂತ ಕರಿತೇವೆ. ಸೊ ಲೋಕ್ಪಾಲ್ ಕೂಡ ಒಂದು ಓಂಬುಡ್ಸ್ಮನ್ ಸಿಸ್ಟಮ್ ಆಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ ಇದರ ಒಂದು ರೂಟ್ಸ್ ಅಥವಾ ಇದರ ಉಗಮವನ್ನ ನಾವು ನೋಡೋದಾದ್ರೆ ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ idea of ombudsman first came up in the parliament. So ನಮ್ಮ ಸಂಸತ್ತಿನಲ್ಲಿ ಮೊದಲ ಬಾರಿಗೆ ಈ ಒಂದು ಓಂಬುಡ್ಸ್ಮನ್ ಸಿಸ್ಟಮ್ ಏನಿದೆ ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ ಈ ಒಂದು ಆಲೋಚನೆ ಮೊದಲ ಬಾರಿಗೆ ನಮ್ಮ ಸಂಸತ್ತಿನಲ್ಲಿ ಪರಿಚಯ ಮಾಡಲಾಗಿರುತ್ತೆ. ನೈನ್ಟೀನ್ ಸೆವೆಂಟಿ ಒನ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ first Lokayukta established in Maharashtra. ಮಹಾರಾಷ್ಟ್ರದಲ್ಲಿ ಮೊಟ್ಟ ಮೊದಲ ಲೋಕಾಯುಕ್ತವನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಟೂ ತೌಸಂಡ್ ಲೆವೆನ್ ಅಲ್ಲಿ Anna Hazare movement for Lokpal. So this was a very big movement then. So ಎರಡ್ ಸಾವಿರದ ಹನ್ನೊಂದರಲ್ಲಿ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ಈ ಲೋಕಪಾಲವನ್ನ ನಾವು ತರಬೇಕು ಅಂತಕ್ಕಂಥ ಒಂದು ದೊಡ್ಡ ದೊಡ್ಡ ಪ್ರಮಾಣದ ರಾಷ್ಟ್ರವ್ಯಾಪಿ ಒಂದು ಚಳುವಳಿ ಪ್ರಾರಂಭವಾಗಿರ್ತಕ್ಕಂಥ ವರ್ಷವಾಗಿರುತ್ತೆ. So then in the year two thousand thirteen, ಎರಡ್ ಸಾವಿರದ ಹದಿಮೂರರಲ್ಲಿ ಲೋಕಪಾಲ್ ಅಂಡ್ ಲೋಕಾಯುಕ್ತ ಬಿಲ್ ಇವೆರಡನ್ನ ಪಾಸ್ ಮಾಡಲಾಗತ್ತೆ. ಲೋಕಪಾಲ, ಲೋಕಾಯುಕ್ತ ನಮ್ಮ ರಾಜ್ಯ ಮಟ್ಟದಲ್ಲಿ ಬರ್ತಕ್ಕಂಥದ್ದು. ಲೋಕಪಾಲ ಮತ್ತೆ ಲೋಕಾಯುಕ್ತ ಇವೆರಡು ಮಸೂದೆಗಳನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಅಂಗೀಕಾರ ಮಾಡಲಾಗತ್ತೆ. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ Lokpal and Lokayuktas Act two thousand thirteen came into force and amended in two thousand sixteen. So ತದನಂತರ ಅಂದ್ರೆ ತನ್ನ ಮುಂದಿನ ವರ್ಷ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಪಾಲ ಮತ್ತೆ ಲೋಕಾಯುಕ್ತ ಕಾಯ್ದೆ ಎರಡ್ ಸಾವಿರದ ಹದಿಮೂರು ಅದು ಕಾರ್ಯರೂಪಕ್ಕೆ ಬರುತ್ತೆ. ಸೊ ಅದನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೊಮ್ಮೆ ತಿದ್ದುಪಡಿಯನ್ನ ಮಾಡಲಾಗುತ್ತೆ. ಸೊ ಟೂ ತೌಸಂಡ್ ನೈನ್ಟೀನ್ ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Justice Pinaki Chandra Ghosh as the first Lokpal of India, ನಮ್ಮ ಭಾರತ ದೇಶದ ಮೊದಲ ಲೋಕಪಾಲರಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಸ್ಟಿಸ್ ರಿಟೈರ್ಡ್, ಅಂದರೆ ಅವರು ರಿಟೈರ್ಡ್ ಆಗಿರ್ತಕ್ಕಂಥ ಒಬ್ಬ ಜಸ್ಟಿಸ್ ನ್ಯಾಯಮೂರ್ತಿಗಳು ಪಿನಾಕಿ ಚಂದ್ರ ಘೋಷ್ ಅಂತ ಹೇಳ್ತೇವೆ. ಸೊ ಘೋಷ್ ಅಂತ ಹೇಳ್ತೇವೆ. ಇವರನ್ನ ಪರ ಪ್ರಪ್ರಥಮ ಲೋಕಪಾಲವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ಇದರ ಸಂಪೂರ್ಣ ಇತಿಹಾಸದಿಂದ ಅಪ್ಡೇಟೆಡ್ ಇನ್ಫಾರ್ಮೇಶನ್ವರೆಗೂ ನಮಗೆ ಗೊತ್ತಿರಬೇಕಾಗಿರುತ್ತೆ. ಸೊ ಈ ಒಂದು ಫೌಂಡೇಶನ್ ಡೇ ಅನ್ನ ಪ್ರತಿ ವರ್ಷ ಹದಿನಾರನೇ ಜಾನ್ವರಿ ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So this day you know the Lokpal of India was established by virtue of coming into force of Section three of the Lokpal and Lokayukta Act two thousand thirteen on sixteen one two thousand fourteen. ಅಂದರೆ ಎರಡು ಸಾವಿರದ ಹದಿನಾಲ್ಕರ ಈ ಒಂದು ದಿನಾಂಕದಂದು ಲೋಕಪಾಲ ಮತ್ತು ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಸೊ ಇದನ್ನ ಜಾರಿಗೆ ತಂದಿರತಕ್ಕಂಥ ಒಂದು ದಿನವನ್ನ ನಾವು ಫೌಂಡೇಶನ್ ಡೇ ಅಂತ ಹೇಳ್ತೇವೆ. ಸೊ ಈ ಒಂದು ಸಂಸ್ಥೆಯ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ನ್ಯಾಷನಲ್ ಆಂಟಿ ಕರಪ್ಷನ್ ಓಂಬುಡ್ಸ್ಮನ್ ಅಂತ ಹೇಳ್ತೇವೆ. ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಭ್ರಷ್ಟಾಚಾರಿ ವಿರೋಧಿ ಓಂಬುಡ್ಸ್ಮನ್ ಸಂಸ್ಥೆಯಾಗಿ ನಾವು ಇದನ್ನ ನೋಡ್ತೇವೆ. ಸೊ ಇದಕ್ಕಿರ್ತಕ್ಕಂಥ ಲೀಗಲ್ ಬೇಸಿಸ್ ಅಥವಾ ಕಾನೂನು ಆಧಾರ ಏನು ಅಂತ ನಾವು ನೋಡೋದಾದ್ರೆ Lokpal and Lokayukta Act two thousand thirteen, Lokpal ಮತ್ತು ಲೋಕಾಯುಕ್ತ ಕಾಯ್ದೆ ಎರಡು ಸಾವಿರದ ಹದಿಮೂರರ ಅಡಿಯಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. So constitutional backing through legislation ಅಂದ್ರೆ ಶಾಸನದ ಮೂಲಕ ಇದಕ್ಕೆ ಸಂವಿಧಾನಿಕ ಬೆಂಬಲವನ್ನ ಕೂಡ ಹೊಂದಿರತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. ಸೊ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು came into force after the first appointment, ಅಂದ್ರೆ ಮೊದಲ ನೇಮಕಾತಿಯ ನಂತರ ಇದು ನಿಜವಾಗ್ಲೂ ಅದು ಕೆಲಸ ಮಾಡಲಿಕ್ಕೆ ಪ್ರಾರಂಭವಾಗಿರುತ್ತೆ. ಹೆಡ್ ಕ್ವಾರ್ಟರ್ಸ್ ಇರ್ತಕ್ಕಂಥದ್ದು ನವದೆಹಲಿಯಲ್ಲಿ ಇದರ ಕೇಂದ್ರ ಕಚೇರಿಯನ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಇದರ ಕಾಂಪೋಸಿಷನ್ ನಾವು ನೋಡೋದಾದ್ರೆ ಇದರಲ್ಲಿ ಒಬ್ಬ ಚೇರ್ಪರ್ಸನ್ ಅಧ್ಯಕ್ಷರಿರ್ತಾರೆ. ಅಧ್ಯಕ್ಷರಿಗೆ ಸಹಾಯ ಮಾಡಲಿಕ್ಕೆ ಏಟ್ ಮೆಂಬರ್ಸ್ ಅಥವಾ ಎಂಟು ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥ ಒಂದು ಕಾಂಪೋಸಿಷನ್ ಆಗಿರುತ್ತೆ. Judicial and non judicial members ಇರ್ತಾರೆ, ಅಂದ್ರೆ ನ್ಯಾಯದ ಬಗ್ಗೆ ಗೊತ್ತಿರ್ತಕ್ಕಂಥವ್ರು, ಅದ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು, ನ್ಯಾಯಾಂಗೇತರ ಸದಸ್ಯರನ್ನ ಕೂಡ ಇದು ಒಳಗೊಂಡಿರುತ್ತೆ. At least fifty percentage from S C, S T, O B C minorities or women ಇರಬೇಕಾಗಿರುತ್ತೆ compulsory. ಅಂದ್ರೆ ಆ ಒಂದು ಮೆಂಬರ್ಸ್ ಏನಿರ್ತಾರೆ ಅದರಲ್ಲಿ ಐವತ್ತು ಪ್ರತಿಶತ S C, S T, O B C ಅಥವಾ ಅಲ್ಪಸಂಖ್ಯಾತರು ಅಥವಾ ಮಹಿಳೆಯರಿಂದ ಕಡ್ಡಾಯವಾಗಿ ಇದರ ಸದಸ್ಯರು ಫಿಫ್ಟಿ ಪರ್ಸೆಂಟೇಜ್ ಅಷ್ಟು ಇರಬೇಕಾಗಿರುತ್ತೆ. ಇನ್ನು ಇವರನ್ನ ಅಪಾಯಿಂಟ್ ಮಾಡ್ತಕ್ಕಂಥವ್ರು ಯಾರು, ನೇಮಕಾತಿ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ once again it is President of India, Bharat ದೇಶದ ರಾಷ್ಟ್ರಪತಿಗಳು ಇವರನ್ನ ನೇಮಕ ಮಾಡ್ತಕ್ಕಂಥದ್ದು based on recommendations of the selection committee, ಆಯ್ಕೆ ಸಮಿತಿಯ ಶಿಫಾರಸುಗಳ ಆಧಾರದ ಮೇಲೆ ಇವರನ್ನ ನೇಮಕ ಮಾಡ್ತಕ್ಕಂಥದ್ದು. ಸೊ ಇವರ ಜುರಿಸ್ಡಿಕ್ಷನ್ ಎಲ್ಲೆಲ್ಲಿ ಬರುತ್ತೆ ಅಂದ್ರೆ ಪ್ರೈಮ್ ಮಿನಿಸ್ಟರ್ ಮತ್ತೆ ಯೂನಿಯನ್ ಮಿನಿಸ್ಟರ್ಸ್, ಪ್ರಧಾನ ಮಂತ್ರಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಭ್ರಷ್ಟಾಚಾರವನ್ನ ಓಂಬುಡ್ಸ್ಮನ್ ಅಥವಾ ಯಾರಾದರೂ ಆರೋಪ ಮಾಡಿದ್ರೆ ಅದ್ರ ಜೊತೆಗೆ ಕೇಂದ್ರದ ಎಲ್ಲ ಸಚಿವರ ಮೇಲೆ ಅವರು ತನಿಖೆಯನ್ನ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನ ನೀಡಲಾಗಿರುತ್ತೆ. ಅದರ ಜೊತೆಗೆ M Ps, members of parliament ಅಥವಾ ಸಂಸತ್ ಸದಸ್ಯರು, group A, B, C, D central government officials ಅಂದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಗ್ರೂಪ್ ಎ ಇಂದ ಹಿಡಿದು ಗ್ರೂಪ್ ಡಿ ವರೆಗೂ ಇರ್ತಕ್ಕಂಥ ನೌಕರರು ಯಾರು ಇರ್ತಾರೆ, ಸೊ ಎಲ್ಲರೂ ಕೂಡ ಲೋಕ್ಪಾಲ್ನ ಅಡಿಯಲ್ಲಿ ಬರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. ಹಾಗಿದ್ರೆ ಇವ್ರಿಗಿರ್ತಕ್ಕಂಥ ಪವರ್ಸ್ ಅಂಡ್ ಫಂಕ್ಷನ್ಸ್ ಏನು, ಅಧಿಕಾರಗಳು ಮತ್ತು ಕಾರ್ಯಗಳನ್ನ ನಾವು ನೋಡೋದಾದ್ರೆ ಎನ್ಕ್ವೈರಿ ಇಂಟು ಕರಪ್ಷನ್ ಕಂಪ್ಲೇಂಟ್ಸ್ ಅಂದ್ರೆ ಭ್ರಷ್ಟಾಚಾರದ ದೂರುಗಳನ್ನ ಕೊಟ್ಟಿದ್ರೆ ಅದನ್ನ ತನಿಖೆ ಮಾಡ್ತಕ್ಕಂಥದ್ದು, ಇನ್ವೆಸ್ಟಿಗೇಷನ್ ಅನ್ನ ಏನೋ ಮಾಡ್ಲಿಕ್ಕೆ ಆರ್ಡರ್ ಮಾಡ್ತಕ್ಕಂಥದ್ದು, ಅಂದ್ರೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸೀಸ್ ಯಾರ್ಯಾರು ಇರ್ತಾರೆ ಅವರಿಗೆ ಇದನ್ನ ತನಿಖೆ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಆದೇಶವನ್ನ ಹೊರಡಿಸ್ತಕ್ಕಂಥದ್ದು. ಅದ್ರ ಜೊತೆಗೆ supervisor C P C B I in Lokpal referred cases ಅಂದ್ರೆ ಲೋಕಪಾಲದ ಪ್ರಕರಣಗಳಲ್ಲಿ ಸಿ ಬಿ ಐ ಅನ್ನ ಮೇಲುಸ್ತುವಾರಿಯನ್ನ ಮಾಡ್ತಕ್ಕಂಥದ್ದು. And recommended prosecution or disciplinary actions ಅಂದ್ರೆ ಅವ್ರ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ತಕ್ಕಂಥದ್ದು ಅಥವಾ ವಿಚಾರಣೆ ಮಾಡ್ತಕ್ಕಂಥದ್ದು ಅಥವಾ ಶಿಸ್ತು ಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಶಿಫಾರಸುಗಳನ್ನ ಮಾಡ್ತಕ್ಕಂಥದ್ದು ಕೂಡ ಸೊ ಇದಕ್ಕೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಲೋಕ್ಪಾಲ್ ಅಡಿಯಲ್ಲಿ ಏನ್ ಬರೋದಿಲ್ಲ, what are the things that are you know exemptions, ವ್ಯಾಪ್ತಿಯಲ್ಲಿ ಇಲ್ಲದೆ ಇರತಕ್ಕಂಥ ವಿಷಯಗಳನ್ನ ನಾವು ನೋಡೋದಾದ್ರೆ ನ್ಯಾಷನಲ್ ಸೆಕ್ಯೂರಿಟಿ ಮ್ಯಾಟರ್ಸ್ ಎಕ್ಸ್ಕ್ಲೂಡೆಡ್, ರಾಷ್ಟ್ರೀಯ ಭದ್ರತಾ ವಿಷಯಗಳು ಇವರ ವ್ಯಾಪ್ತಿಗೆ ಬರೋದಿಲ್ಲ. Certain P M related matters exempted ಅಂದ್ರೆ ಪ್ರಧಾನಮಂತ್ರಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ವಿಷಯಗಳು ಇವರ ವ್ಯಾಪ್ತಿಗೆ ಬರದೇ ಇರತಕ್ಕಂಥದ್ದು ನಮಗೆ ಗೊತ್ತಿರಬೇಕಾಗಿರುತ್ತೆ. So with this you know Aryan Varshney ಇವರು ನೈಂಟಿ ಸೆಕೆಂಡ್ ಗ್ರ್ಯಾಂಡ್ ಮಾಸ್ಟರ್ ಆಗಿರ್ತಾರೆ. ಸೊ ನಮ್ಮ ಭಾರತ ದೇಶದ ತೊಂಬತ್ತೆರಡನೇ ಗ್ರ್ಯಾಂಡ್ ಮಾಸ್ಟರ್. ಸೊ ಅವರನ್ನ ಇವ್ರಿಗೆ ಜಿ ಎಂ ಟೈಟಲ್ ಅನ್ನ ಕೊಟ್ಟಿರ್ತಾರೆ. ಸೊ ಇವರು ನೈಂಟಿ ಸೆಕೆಂಡ್ ತೊಂಬತ್ತೆರಡನೇ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So with this we have come to Inquest challenge number one thousand thirty four. So this is question number one and this is question number two. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I meet you tomorrow with tomorrow's updates. Till then, keep reading, take care of yourselves, and thank you very much for watching this.